ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಎನ್ ಡಿ ಎ ಮೈತ್ರಿಕೂಟ ಅಥವಾ ಬಿ ಜೆ ಪಿಗೆ ಬಹುದೊಡ್ಡ ಲಾಸ್ ಆಗತ್ತೆ ಅಂತ ಈಗಾಗಲೇ ಹಲವು ರಾಜಕೀಯ ವಿಶ್ಲೇಷಕರು ತಮ್ಮದೇ ಆದ ರಿಪೋರ್ಟನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಅಥವಾ ಬಿ ಜೆ ಪಿ ಕಳೆದ ಬಾರಿ ಗೆದ್ದಂತೆ ಈ ಬಾರಿ ಇಪ್ಪತ್ತೈದು ಕ್ಷೇತ್ರದಲ್ಲಿ ಗೆಲ್ಲೋದಕ್ಕಾಗಲ್ಲ, ಈ ಬಾರಿ ಬಿ ಜೆ ಪಿ ಎರಡಂಕಿ ದಾಟೋದು ಡೌಟು ಅನ್ನೋ ಮಾತನ್ನೇ ಹಲವು ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ ಮತ್ತು ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳು ಕೂಡ ಅದೇ ರಿಪೋರ್ಟನ್ನು ಕೊಡ್ತಾ ಇದ್ದಾವೆ. ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಬಹುದೊಡ್ಡ ನಷ್ಟ ಆಗತ್ತೆ. ಸಿದ್ದರಾಮಯ್ಯನವರ ವರ್ಚಸ್ಸು ಮತ್ತು ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳ ಕಾರಣದಿಂದಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತು ವರ್ಷಗಳ ಬಳಿಕ ಬಹುದೊಡ್ಡ ಸಾಧನೆಯನ್ನು ಮಾಡತ್ತೆ ಅನ್ನೋ ರಿಪೋರ್ಟ್ಗಳು ಬರ್ತಾನೆ ಇದ್ದಾವೆ. ಈಗ ಅಂತಹದ್ದೇ ಮತ್ತೊಂದು ಸುಳಿವು ಸಿಗ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಕಮಾಲ್ ಮಾಡತ್ತೆ, ಕಾಂಗ್ರೆಸ್ ಈ ಬಾರಿ ಹತ್ರ ಹತ್ರ ಇಪ್ಪತ್ತು ಕ್ಷೇತ್ರದಲ್ಲಿ ಗೆಲ್ಲಬಹುದು ಅಂತ All India Journalist and Writers Association ಸುಳಿವನ್ನು ನೀಡ್ತಾ ಇದೆ. All India Journalist and Writers Association ತನ್ನದೇ ಆದಂತಹ ಮಾಪನವನ್ನು ಮಾಡಿ ಈ ಬಾರಿ ದೇಶದಲ್ಲಿ ಯಾರಿಗೆ ಎಷ್ಟು ಕ್ಷೇತ್ರ ಬರಬಹುದು, ಯಾವ ಮೈತ್ರಿಕೂಟ ಅಧಿಕಾರದ ಗದ್ದುಗೆ ಹಿಡಿಯಬಹುದು ಅನ್ನೋದ್ರ ಬಗ್ಗೆ ಪ್ರತಿ ರಾಜ್ಯಗಳಲ್ಲೂ ಸರ್ವೆಯನ್ನು ಮಾಡಿ ಅಲ್ಲಿನ ಜನಗಳ ಅಭಿಪ್ರಾಯವನ್ನು ಪಡೆದು ಗ್ರೌಂಡ್ ರಿಯಾಲಿಟಿ ಏನಿದೆ ಅದರ ಬಗ್ಗೆ ಸರಿಯಾದ ಅಧ್ಯಯನವನ್ನು ಮಾಡಿ ಈಗ ತನ್ನದೇ ಆದಂಥ ನಂಬರ್ಸನ್ನು ಪ್ರಕಟಿಸಿದೆ. ಕರ್ನಾಟಕದಲ್ಲಿ ಈ ಬಾರಿ ಬಿ ಜೆ ಪಿಗೆ ಬಹುದೊಡ್ಡ ಹೊಡೆತ ಬೀಳತ್ತೆ ಅನ್ನೋ ಒಂದು ಸುಳಿವನ್ನು All India Journalist and Writers Association ಸ್ಪಷ್ಟವಾಗಿ ಹೇಳ್ತಾ ಇದೆ. ಕರ್ನಾಟಕದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆ. ಕಳೆದ ಬಾರಿ ಕೇವಲ ಒಂದು ಕ್ಷೇತ್ರದಲ್ಲಿ ಮಾತ್ರ ಗೆದ್ದಿದ್ದಂಥ ಕಾಂಗ್ರೆಸ್ ಈ ಬಾರಿ ಹತ್ತೊಂಬತ್ತು ಕ್ಷೇತ್ರದಲ್ಲಿ ಗೆಲ್ಲತ್ತೆ, ಭರ್ಜರಿ ಕಮಾಲ್ ಮಾಡುತ್ತೆ. ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಸಾಧನೆ ಮಾಡುತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದೆ. ಇನ್ನು ಎನ್ ಡಿ ಎ ಮೈತ್ರಿಕೂಟಕ್ಕೆ ಅರ್ಥಾತ್ B J P J D S ಮೈತ್ರಿಗೆ ಕೇವಲ ಒಂಬತ್ತು ಸ್ಥಾನ ಮಾತ್ರ ಸಿಗಬಹುದು. ಕಳೆದ ಬಾರಿಗಿಂತ ಹದಿನೇಳು ಸ್ಥಾನ ಕಡಿಮೆ ಆಗತ್ತೆ ಎನ್ ಡಿ ಎ ಮೈತ್ರಿಕೂಟಕ್ಕೆ. ಎನ್ ಡಿ ಎ ಮೈತ್ರಿಕೂಟಕ್ಕೆ ಕರ್ನಾಟಕದಲ್ಲಿ ಭಾರಿ ಮುಖಭಂಗ ಆಗತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದೆ. ಬಿ ಜೆ ಪಿ ದೇಶದಲ್ಲಿ ಮತ್ತೆ ಅಧಿಕಾರ ಹಿಡಿಬೇಕು ಅಂತ ಬಹಳನೇ ಪ್ರಯತ್ನ ಪಡ್ತಾ ಇದೆ. ಆದರೆ ಕಳೆದ ಬಾರಿ ಬಿ ಜೆ ಪಿ ಯಾವ ಯಾವ ರಾಜ್ಯಗಳಲ್ಲಿ ಹೆಚ್ಚು ಸಾಧನೆ ಮಾಡಿತ್ತು ಆ ರಾಜ್ಯಗಳಲ್ಲೇ ಈ ಬಾರಿ ಮುಗ್ಗರಿಸಿ ಬೀಳುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಎಲೆಕ್ಷನ್ ಟ್ರ್ಯಾಕರ್ ಆಗ್ಬೋದು ಅಥವಾ ಲೋಕ್ಪೋಲ್ ಸಮೀಕ್ಷೆ ಆಗ್ಬೋದು ಅಥವಾ ಗುರುರಾಜ್ ಅಂಜನ್, ಖ್ಯಾತ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರ ಸರ್ವೆ ಪ್ರಕಾರವೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಉತ್ತಮ ಸಾಧನೆ ಮಾಡುತ್ತೆ, ಬಿ ಜೆ ಪಿ ಬಹಳನೇ ಹೀನಾಯ ಸ್ಥಿತಿ ತಲುಪುತ್ತೆ ಅನ್ನೋ ಒಂದು ರಿಪೋರ್ಟನ್ನೇ ಕೊಟ್ಟಿದ್ದರು. ಈಗ All India Journalists and Writers Association ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಅತಿ ಹೆಚ್ಚು ಸಾಧನೆ ಮಾಡುವಂತಹ ಪಕ್ಷ, ಎನ್ ಡಿ ಎ ಮೈತ್ರಿಕೂಟ ಕಳೆದ ಬಾರಿಗಿಂತ ಹೀನಾಯ ಸ್ಥಿತಿ ತಲುಪತ್ತೆ ಅನ್ನೋ ಒಂದು ಸುಳಿವನ್ನು ಕೊಡ್ತಿರೋದು ನಿಜಕ್ಕೂ ಇದು ನರೇಂದ್ರ ಮೋದಿ ಮತ್ತು ರಾಜ್ಯ ಬಿ ಜೆ ಪಿ ನಾಯಕರಿಗೆ ಬಹುದೊಡ್ಡ ಶಾಕ್ ಅಂತಲೇ ಹೇಳಬಹುದು. ನರೇಂದ್ರ ಮೋದಿ ಅವರು ಆಪ್ ಕಿ ಬಾರ್ ಚಾರ್ ಸೌ ಪಾರ್ ಅಂತಾನೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಾನು ಮುಸಲ್ಮಾನರ ವಿರುದ್ಧ ಮಾತನಾಡೋದಿಲ್ಲ, ಮುಸಲ್ಮಾನರು ಅಂದರೆ ನಂಗೆ ತುಂಬ ಅಭಿಮಾನ ಇದೆ ಅಂತ ಹೇಳ್ತಾರೆ. ಮತ್ತೆ ಅದ್ರ ನಾಳೆ ಪರೋಕ್ಷವಾಗಿ ದ್ವೇಷ ಭಾಷಣವನ್ನೇ ಮಾಡಿರ್ತಾರೆ. ಯಾಕೆ ನರೇಂದ್ರ ಮೋದಿಯವರು ದ್ವೇಷ ಭಾಷಣವನ್ನು ಪರೋಕ್ಷವಾಗಿ ಮಾಡ್ತಾ ಇದ್ದಾರೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ನರೇಂದ್ರ ಮೋದಿಯವರಿಗೆ ಈ ಚುನಾವಣೆಯಲ್ಲಿ ಹಿನ್ನಡೆ ಆಗುವಂಥ ಸುಳಿವು ಸಿಕ್ಕಿರಬಹುದು. ಹೀಗಾಗಿಯೇ ಅವರು ಮುಸ್ಲಿಮರ ವಿರುದ್ಧ ಮಾತನಾಡಿ ಹಿಂದೂಗಳ ಮತವನ್ನು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಪ್ರಯತ್ನ ಮಾಡ್ತಿರ್ಬೋದು. ಹೀಗಾಗಿಯೇ ಅವರು ದ್ವಂದ್ವ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅನ್ನೋ ಚರ್ಚೆ ಜೋರಾಗ್ತಿರೋ ಹೊತ್ತಲ್ಲೇ ಈಗ ಆಲ್ ಇಂಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಮುಂದೆ ಇದೆ, ಬಿ ಜೆ ಪಿಗೆ ಬಹುದೊಡ್ಡ ಲಾಸ್ ಆಗುತ್ತೆ ಅನ್ನೋ ಒಂದು ನಂಬರ್ಸ್ ಕೊಟ್ಟಿರೋದು ನಿಜಕ್ಕೂ ಇದು ಬಿ ಜೆ ಪಿ ನಾಯಕರ ನಿದ್ದೆಗೆಡಿಸಿದೆ.